ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು ಏನು ಮಾಡ್ತಿದ್ದಾರೆ? ರಾಮಚಂದ್ರ ದೇವರನ್ನ ಉಪಾಸನೆ ಮಾಡ್ತಾ ಇರ್ತಾರೆ. ಅವನ ಪೂಜೆ ಮಾಡೋದು, ಪ್ರತಿನಿತ್ಯದಲ್ಲಿ ಅವನ ಆರಾಧನೆ ಮಾಡೋದು, ಇದನ್ನು ಮಾಡ್ತಾ ಇರೋದ್ರಿಂದ ಸೂರ್ಯ ಆಲೋಚನೆ ಮಾಡಿದ್ನಂತೆ. ಸೂರ್ಯನಿಗೆ ಸಂತೋಷ ಆಯ್ತಂತೆ. ಅಲ್ಲ, ರಾಯರು ನಮ್ಮ ವಂಶದಲ್ಲಿ ಬಂದ ಅಂತ ನಮಗೊಂದು ಹೆಮ್ಮೆ, ಅಂಥ ರಾಮಚಂದ್ರ ದೇವರನ್ನು ನಿರಂತರವಾಗಿ ಪೂಜೆ ಮಾಡ್ತಿರ್ತಾರೆ, ಛೇ ನನಗಿಂಥದ್ದೊಂದು ಭಾಗ್ಯ ಇಲ್ವಲ್ಲ ಅಂತ ಆಲೋಚನೆ ಮಾಡಿ ಆ ಸೂರ್ಯ ಅವನೇ ಏನು ಮಾಡ್ದ, ರಾಯರ ಒಳಗಡೆನೆ ಬಂದು ಸೇರ್ಕೊಂಡ್ಬಿಟ್ಟ. ಅದಕ್ಕೆ ಅವರನ್ನು ನೋಡಿದ್ರೆ ಸೂರ್ಯನಂಥ ಕಾಂತಿ ನಮಗೆ ಕಾಣುತ್ತೆ. ಯಾಕೆ? ಸೂರ್ಯನು ರಾಘವೇಂದ್ರ ತೀರ್ಥರ ಒಳಗಡೆನೆ ಬಂದು ಸೇರ್ಕೊಂಡ್ಬಿಟ್ಟಿದ್ದಾನೆ. ಯಾಕೆ? ತಾನು ಪೂಜೆ ಮಾಡಬೇಕು ಅನ್ನುವ ಆಸೆಯಿಂದ ಆ ಸೂರ್ಯನೇ ಆ ರಾಘವೇಂದ್ರ ತೀರ್ಥರಲ್ಲಿ ಬಂದು ಸೇರ್ಕೊಂಡಿದ್ದಾನೆ. ಈ ಕಾರಣದಿಂದಲೂ ಅವರದ್ದು ಸೂರ್ಯನಂಥ ಕಾಂತಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದುರ್ವಾದಿಧ್ವಾಂತರವಜೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತ ದಯಾಲವೇ. ಅನವದ್ಯಾತ್ಮಚಾರಿತ್ರ್ಯಂ ವಾದಿಖದ್ಯೋತ ಭಾಸ್ಕರಂ ವಿದ್ಯಾಮಾನ್ಯ ಗುರೂನ್ ವಂದೇ ವಿದ್ಯಾ ವಿದ್ಯೋತ ಭಾಸ್ವರಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಶ್ವೇಶತೀರ್ಥ ಗುರುಭ್ಯೋ ನಮಃ. ಕೃಷ್ಣಾವಧೂತರು ಗುರುಸಾರ್ವಭೌಮರನ್ನ
ಓಂ ಗಭಸ್ತಿಮತೆ ನಮಃ.
ಗಭಸ್ತಿಮಾನ್ ಅಂದರೆ ರಾಯರ ಕಾಂತಿ, ಅದರ ವರ್ಣನೆ. ಸೂರ್ಯನಂಥ ಕಾಂತಿ ರಾಯರದ್ದು, ಅದ್ಭುತವಾದ ಕಾಂತಿ ಇತ್ತು ಅವರದ್ದು. ಆ ಕಾಂತಿ ಪಡ್ಕೊಂಡದ್ದು ಹೇಗೆ? ಅಂಥ ಕಾಂತಿಯನ್ನು ಹೇಗೆ ಪಡ್ಕೊಂಡು ರಾಯರು ಅಂದರೆ, ಯಾವುದೋ ಪದಾರ್ಥಗಳನ್ನು, ಹೊರಗಡೆ ಸಿಗುವಂಥ ದ್ರವ್ಯಗಳನ್ನೆಲ್ಲ ಉಪಯೋಗಿಸಿ ಅದನ್ನೆಲ್ಲ ಹಚ್ಕೊಂಡು ಆದ್ದರಿಂದ ಅವರ ಮುಖದಲ್ಲಿ ಇಂಥ ಕಾಂತಿ ಬಂದದ್ದಲ್ಲ ಹೊರತು ತಪಸ್ಸು, ಅದ್ಭುತವಾದ ತಪಸ್ಸು. ಆ ತಪಸ್ಸಿನಿಂದ ಬರುವ ಕಾಂತಿ ಏನಿದೆ ಅದು ನಾವು ಯಾವುದೇ ಹೊರಗಡೆ ಸಿಗುವ ಕ್ರೀಮು ಇನ್ನೊಂದು ಮತ್ತೊಂದು ಹಚ್ಚಿಕೊಂಡ್ರೂ ಇಂಥ ಕಾಂತಿ ಬರೋದಿಲ್ಲ. ಅವ್ರು ನೋಡಿದರೆ ಒಂದು ಮರ್ಯಾದೆ, ಅವ್ರು ನೋಡಿದರೆ ನಮಸ್ಕಾರ ಮಾಡಬೇಕು, ಅವ್ರು ಬಂದರೆ ಎದ್ದು ನಿಂತ್ಕೊಳ್ಬೇಕು, ಅವ್ರ ಹತ್ತಿರ ಏನಾದರೂ ಒಂದು ಕೇಳಲಿಕ್ಕೆ ಸಾಧ್ಯ ಆಗತ್ತೆ ಅಂತ ನಮಗೆ ಅನ್ನಿಸಬೇಕು. ಇದನ್ನು ಅವರ ಒಳಗಿರುವಂಥ ಕಾಂತಿ ಅಂತ ಕರೀತಾರೆ. ಈ ಕಾಂತಿ ಸಂಪಾದನೆ ಮಾಡೋದು ಬಹಳ ಬಹಳ ಕಷ್ಟ. ಕಷ್ಟ ಅಂದರೆ ಏನು? ಶ್ರದ್ಧೆ ಇರಬೇಕು. ಶ್ರದ್ಧೆ ಇದ್ದರೆ ಮಾತ್ರ ಇಂಥ ಕಾಂತಿಯನ್ನು ಪಡ್ಕೊಳ್ಳಿಕ್ಕಾಗುತ್ತೆ. ಶ್ರದ್ಧೆ ಇಲ್ಲದೆ ಇದ್ದರೆ ಏನು ಮಾಡಿದರೂ ಇಂಥ ಕಾಂತಿ ಲಭಿಸೋದಿಲ್ಲ. ಏನು ಅಂಥ ಶ್ರದ್ಧೆ ರಾಯರಲ್ಲಿದ್ದದ್ದು ಅಂದರೆ, ರಾಯರು ಆ ಜಪ ಅನುಷ್ಠಾನ ಪ್ರತಿನಿತ್ಯ 3:30-4 ಗಂಟೆಗೆ ಏಳೋದು, ಎದ್ದು ತುಂಗಾ ನದಿಯಲ್ಲಿ ಸ್ನಾನ. ದೇಹದ ಮೇಲಂತೂ ವೈರಾಗ್ಯ ಇದೆ, ದೇಹ ಚಳಿ ಬಿಸಿಲು ಮಳೆ ಗಾಳಿ ಇದನ್ನೆಲ್ಲ ನೋಡಿದವ್ರು ಯಾರೂ ಸನ್ಯಾಸಿಗಳಾಗೋದಿಲ್ಲ. ದೇಹಕ್ಕೆ ನಾವು ದೇಹವನ್ನೇ ಪೋಷಣೆ ಮಾಡ್ತಾ ಹೋದರೆ ದೇಹಕ್ಕೆ ಚಳಿ ಆಗುತ್ತೆ, ಅದರಿಂದ ನಾನು ಎದ್ದೇಳೋದಿಲ್ಲ, ದೇಹಕ್ಕೆ ರೋಗ ಬರುತ್ತೆ ಆದ್ದರಿಂದ ನಾನು ಮಾಡೋದಿಲ್ಲ ಅಂತಲೇ ಕೂತ್ಕೊಂಡಿದ್ರೆ ಯಾವಾಗ ನಾವು ಸಾಧನೆ ಮಾಡಬೇಕು? ಯಾಕೆಂದರೆ ನಮ್ಮ ದೇಹಕ್ಕೆ ಸುಖವನ್ನು ನಾವು ತಂದುಕೊಟ್ವಿ ಅಂದರೆ ಅದು ಸುಖಕ್ಕೇನೆ ಹೊಂದಿಕೆ ಆಗೋಗುತ್ತೆ, ಅದಕ್ಕೆ ಕಷ್ಟಗಳು ಗೊತ್ತಾಗೋದೇ ಇಲ್ಲ. ನಾವು ಏನನ್ನು ಅಭ್ಯಾಸ ಮಾಡಿಸ್ತೀವೋ ಅದು ಆ ರೀತಿಯಲ್ಲೇ ಬೆಳೀತಾ ಹೋಗುತ್ತೆ. ಅದು ಅಭ್ಯಾಸದಿಂದ ಬರುವಂಥದ್ದು. ಅದಕ್ಕೆ ಮಕ್ಕಳಿಗೆ ಚಿಕ್ಕ ವಯಸ್ಸಿನಿಂದಲೇ ಒಳ್ಳೆ ಅಭ್ಯಾಸಗಳನ್ನು ಬೆಳೆಸಿದ್ರೆ ದೊಡ್ಡವರಾದ್ಮೇಲೆ ಅವರು ಒಳ್ಳೆ ಮಕ್ಕಳಾಗಿ ಬೆಳೀತಾರೆ, ಅದೇ ಅಭ್ಯಾಸ ಮುಂದುವರಿಸಿಕೊಂಡು ಹೋಗ್ತಾರೆ. ಚಿಕ್ಕ ವಯಸ್ಸಲ್ಲೇ ನಾವು ಅವರಿಗೆ ವಿಪರೀತ ಸುಖವನ್ನು ದಾರಿ ಎರೆದು ಕೊಟ್ಬಿಟ್ವಿ ಅಂದರೆ ಏನು ಮಾಡಿದರೂ ಅವರು ಮುಂದೆ ದುಃಖ ಪಡಬೇಕು ಅಂತ ಆಸೆ ಪಡೋದೇ ಇಲ್ಲ. ಆ ಸುಖಕ್ಕೋಸ್ಕರ ಎಂಥ ಕೆಟ್ಟ ದಾರಿಗೆ ಬೇಕಾದರೂ ಇಳಿತಾರೆ. ಹಾಗೆ ಈ ದೇಹವನ್ನು ನಾವು ಸುಖ ಅಂತೂ ಸುಖದಲ್ಲೇ ಬೆಳೆಸಿಬಿಟ್ವಿ ಅಂತಾದರೆ ಈ ದೇಹವನ್ನು, ಅದು ನಾಳೆ ಇನ್ಯಾವತ್ತೂ ನಮ್ಮ ಮನಸ್ಸು ಪರಿವರ್ತನೆಗೊಂಡು ಭಗವಂತನ ಸೇವೆ ಮಾಡಬೇಕು ಅನ್ನೋ ಮನಸ್ಸು ಯಾವತ್ತೂ ಬರೋದಿಲ್ಲ. ಯಾವಾಗ ಭಗವಂತನ ಸೇವೆ ಮಾಡಬೇಕು ಅನ್ನೋ ಮನಸ್ಸು ಬರೋದಿಲ್ಲ, ಆವಾಗ ನಾವು ಇಂಥ ಕಾಂತಿಯನ್ನು ಪಡ್ಕೊಳ್ಳಿಕ್ಕಾಗೋದಿಲ್ಲ. ರಾಯರದ್ದು ಅಂಥ ಒಂದು ವ್ಯಕ್ತಿತ್ವ. ಅವರು ದೇಹದ ಮೇಲೆ ಕಿಂಚಿತ್ತೂ ಅಭಿಮಾನ ಇರಲಿಲ್ಲ. ಅಷ್ಟೊತ್ತಿಗೆ ಎದ್ದು ತುಂಗಾ ನದಿಯಲ್ಲಿ ಸ್ನಾನ ಮಾಡಿ ಜಪ ಮಾಡ್ತಾ ಇರೋದು, ವಿಶೇಷವಾದ ಜಪ. ಆ ಜಪ ಮಾಡಿ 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 ಆ ಜಪದ ಪ್ರಭಾವದಿಂದ ಅವರಲ್ಲಿ ಅಂಥದ್ದೊಂದು ಕಾಂತಿ ಬಂದಿತ್ತು. ಸೂರ್ಯನ ಉಪಾಸನೆ ಜೊತೆಗೆ ಯಾವತ್ತು ಆರೋಗ್ಯಂ ಭಾಸ್ಕರಾದಿಚ್ಛೇತ್ ಅಂತ ಹೇಳ್ತಾರೆ. ಆರೋಗ್ಯ ಬೇಕಾಗಿದ್ದರೆ ಭಾಸ್ಕರ ಅಂದರೆ ಸೂರ್ಯನನ್ನು ನಾವು ಮೊರೆ ಹೋಗಬೇಕು. ಜ್ಞಾನವಿಚ್ಛೇದ್ ಮಹೇಶ್ವರಾತ್, ಒಳ್ಳೆ ಜ್ಞಾನ ಬೇಕಪ್ಪ ನನಗೆ ಅಂದರೆ ರುದ್ರದೇವರನ್ನು ಪ್ರಾರ್ಥನೆ ಮಾಡಿಕೊಳ್ಬೇಕು. ಹೀಗೆ ಆರೋಗ್ಯ ಭಾಗ್ಯ ಬೇಕಾಗಿದ್ದರೆ ಸೂರ್ಯ ನಮಸ್ಕಾರ, ಅದಕ್ಕೆ ಹೇಳ್ತಾರೆ ಬೆಳಗ್ಗೆ ಎದ್ದು ಸೂರ್ಯ ನಮಸ್ಕಾರ. ಯೋಗದ ವಿಧಾನದಲ್ಲಿ ಸೂರ್ಯ ನಮಸ್ಕಾರ ಇದೆ, ಅದನ್ನು ಬಿಟ್ಟು ಸಾಮಾನ್ಯವಾಗಿ ನಾವು ಮಾಡುವಂಥ ಸೂರ್ಯ ನಮಸ್ಕಾರ, ಪ್ರತ್ಯಕ್ಷ ದೇವತೆ ಸೂರ್ಯ, ಅವನನ್ನು ಉಪಾಸನೆ ಮಾಡೋದು. ಹೀಗೆ ಉಪಾಸನೆ ಮಾಡಿದ್ರಿಂದ ಅವರಲ್ಲಿ ಸೂರ್ಯನಂಥ ಕಾಂತಿ, ಅದ್ಭುತವಾದ ತೇಜಸ್ಸು ಅದು ರಾಯರಲ್ಲಿ ಕಾಣ್ತಾ ಇತ್ತು. ಅವರು ಬಂದರೆ ಸಾಕು ಅಂಥ ತೇಜಸ್ಸು ಅವರಲ್ಲಿ ಕಾಣ್ತಿತ್ತು. ಗಭಸ್ತಿಮಾನ್ ಅಂತ ಹೇಳಿದ್ರು, ಸೂರ್ಯನಂಥ ಕಾಂತಿ ಇದೆ ಅಂತ ಹೇಳಿದ್ರು. ಇದಕ್ಕೆ ಇನ್ನೊಂದು ರೀತಿಯಲ್ಲಿ ಕಾರಣ ನೋಡೋದಾದರೆ, ರಾಮಚಂದ್ರ ದೇವರ ಉಪಾಸಕರು ರಾಘವೇಂದ್ರ ತೀರ್ಥರು. ಆ ರಾಮಚಂದ್ರ ದೇವರು ಏನು ಬ್ರಹ್ಮದೇವರು ಪೂಜೆ ಮಾಡಿ ಆರಾಧನೆ ಮಾಡುವಂಥ ಅದ್ಭುತವಾದ ವಿಗ್ರಹ, ಅದನ್ನು ಪೂಜೆ ಮಾಡ್ತಕ್ಕಂಥವರು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು. ಇವತ್ತಿಗೂ ನಾವು Mantralaya ಮಠದಲ್ಲಿ ನೋಡ್ಲಿಕ್ಕೆ ಸಾಧ್ಯ ಇದೆ. ಒಳ್ಳೆ ಬಹಳ ಸುಂದರವಾದ ವಿಗ್ರಹ, ಮೂರು ರಾಮಚಂದ್ರ ದೇವರನ್ನು ಇಟ್ಟಿರ್ತಾರೆ. ಅದರಲ್ಲಿ ಒಂದು ರಾಮಚಂದ್ರ ದೇವರ ಪಾದದ ಹತ್ತಿರ ದಶಾವತಾರ ಪೀಠ ಇದೆ. ಪೀಠದಲ್ಲೇ ದಶಾವತಾರಗಳ ಕೆತ್ತನೆ, ಒಳ್ಳೆ ಬಿಲ್ಲು ಬಾಣ, ನಿಂತಿರುವ ಭಂಗಿ ಬಹಳ ಸುಂದರವಾಗಿರೋದು. ಈ ರಾಮಚಂದ್ರ ದೇವರ ವಿಗ್ರಹವನ್ನು ಬ್ರಹ್ಮದೇವರು ಪೂಜೆ ಮಾಡಿ ಪರಂಪರೆಯಿಂದ ಪರಂಪರೆಯಿಂದ ಬಂದು ರಾಯರು ಕೂಡ ಆ ರಾಮಚಂದ್ರನನ್ನು ಉಪಾಸನೆ ಮಾಡ್ತಕ್ಕಂಥವ್ರು. ರಾಮಚಂದ್ರ ತಾನು ಬಂದದ್ದು ಯಾವ ವಂಶದಲ್ಲಿ ಅಂತ ನೋಡಿದಾಗ ನಮಗೊಂದು ವಿಷಯ ಗೊತ್ತಾಗುತ್ತೆ. ರಾಮಚಂದ್ರ ದೇವರು ಬಂದದ್ದು ಸೂರ್ಯನ ವಂಶದಲ್ಲಿ ಬಂದದ್ದು. ಚಂದ್ರವಂಶದಲ್ಲಿ ಕೃಷ್ಣ ಬಂದರೆ ಸೂರ್ಯವಂಶದಲ್ಲಿ ರಾಮಚಂದ್ರ ದೇವರು ಬಂದರು. ಹಾಗಾಗಿ ಸೂರ್ಯವಂಶದಲ್ಲಿ ಬಂದಿರುವಂತಹ ರಾಮಚಂದ್ರ ದೇವರನ್ನ ನಿರಂತರ ಉಪಾಸನೆ ಮಾಡಿದ್ದರ ಪ್ರಭಾವದಿಂದ ರಾಯರಲ್ಲಿ ಸೂರ್ಯನಂಥ ಕಾಂತಿ ಬಂತು. ಯಾಕೆ? ಸೂರ್ಯ ಸಂತುಷ್ಟನಾಗೋದ್ನಂತೆ. ಆ ಸೂರ್ಯ ತನ್ನ ವಂಶದಲ್ಲಿ ರಾಮಚಂದ್ರ ದೇವರು ಬಂದಿದ್ದಕ್ಕೆ ಸೂರ್ಯನಿಗೆ ಹೆಸರು, ರಾಮಚಂದ್ರ ದೇವರಿಗೆ ಹೆಸರಲ್ಲ. ರಾಮಚಂದ್ರ ದೇವರು ಸೂರ್ಯವಂಶದಲ್ಲಿ ಬಂದಿದ್ದಾರೆ, ಹಾಗಾಗಿ ರಾಮಚಂದ್ರ ದೇವರು ಅಂತ ಯಾರು ಹೇಳೋದಿಲ್ಲ. ಹೇಗೆ ಹೇಳ್ತಾರೆ? ಈ ಸೂರ್ಯನ ವಂಶದಲ್ಲೇ ರಾಮಚಂದ್ರ ಬಂದಿದ್ದಾನೆ, ರಾಮಚಂದ್ರ ಬಂದಿದ್ದರಿಂದ ಸೂರ್ಯನಿಗೆ ಎಂಥ ಕೀರ್ತಿನಪ್ಪ ಅಂತ ಹೇಳ್ತಾರೆ. ಹಾಗೆ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು ಏನು ಮಾಡ್ತಿದ್ದಾರೆ? ರಾಮಚಂದ್ರ ದೇವರನ್ನ ಉಪಾಸನೆ ಮಾಡ್ತಾ ಇರ್ತಾರೆ, ಅವನ ಪೂಜೆ ಮಾಡೋದು, ಪ್ರತಿನಿತ್ಯದಲ್ಲಿ ಅವನ ಆರಾಧನೆ ಮಾಡೋದು, ಇದನ್ನು ಮಾಡ್ತಾ ಇರೋದ್ರಿಂದ ಸೂರ್ಯ ಆಲೋಚನೆ ಮಾಡಿದ್ನಂತೆ, ಸೂರ್ಯನಿಗೆ ಸಂತೋಷ ಆಯ್ತಂತೆ. ಅಲ್ಲ, ರಾಯರು ನಮ್ಮ ವಂಶದಲ್ಲಿ ಬಂದ ಅಂತ ನಮಗೊಂದು ಹೆಮ್ಮೆ, ಅಂಥ ರಾಮಚಂದ್ರ ದೇವರನ್ನು ನಿರಂತರವಾಗಿ ಪೂಜೆ ಮಾಡ್ತಿರ್ತಾರೆ, ಛೇ ನನಗಿಂಥದ್ದೊಂದು ಭಾಗ್ಯ ಇಲ್ವಲ್ಲ ಅಂತ ಆಲೋಚನೆ ಮಾಡಿ ಆ ಸೂರ್ಯ ಅವನೇ ಏನು ಮಾಡ್ದ, ರಾಯರ ಒಳಗಡೆನೆ ಬಂದು ಸೇರ್ಕೊಂಡ್ಬಿಟ್ಟ. ಅದಕ್ಕೆ ಅವರನ್ನು ನೋಡಿದ್ರೆ ಸೂರ್ಯನಂಥ ಕಾಂತಿ ನಮಗೆ ಕಾಣುತ್ತೆ. ಯಾಕೆ? ಸೂರ್ಯನು ರಾಘವೇಂದ್ರ ತೀರ್ಥರ ಒಳಗಡೆನೆ ಬಂದು ಸೇರ್ಕೊಂಡ್ಬಿಟ್ಟಿದ್ದಾನೆ. ಯಾಕೆ? ತನಗೂ ಪೂಜೆ ಮಾಡುವ ಆಸೆಯಿಂದ, ತಾನು ಪೂಜೆ ಮಾಡಬೇಕು ಅನ್ನುವ ಆಸೆಯಿಂದ ಅವನೇನು ಮಾಡಿದ್ದಾನೆ ಅಂದರೆ ಆ ಸೂರ್ಯನೇ ಆ ರಾಘವೇಂದ್ರ ತೀರ್ಥರಲ್ಲಿ ಬಂದು ಸೇರ್ಕೊಂಡಿದ್ದಾನೆ. ಈ ಕಾರಣದಿಂದಲೂ ಅವರದ್ದು ಸೂರ್ಯನಂಥ ಕಾಂತಿ. ಎರಡು ಕಾರಣ, ಒಂದು ತಾವು ಮಾಡುವಂಥ ತಪಸ್ಸು, ಆ ತಪಸ್ಸು ಅದನ್ನು ಮಾಡಬೇಕಾದ್ರೆ ಮತ್ತೆ ಮನೋಚಾಂಚಲ್ಯ, ಕೈ ಅಳ್ಳಾಡಿಸೋದು, ದೇಹ ಅಳ್ಳಾಡಿಸ್ತಾ ಇರೋದು, ಸಮಯ ಯಾವಾಗ ಅಂದರೆ ಆವಾಗ, ಹೇಗಂದ್ರೆ ಹೇಗೆ, ಆಸನ ಶುದ್ಧಿ ಏನಿಲ್ಲದೆ ಮಾಡಿದ್ರೆ ಈ ಕಾಂತಿಯನ್ನು ಸಂಪಾದನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ವಿಷಯಗಳಿದ್ದು ಇದನ್ನು ಕೂಡ ಮಾಡಿದರೆ ಮಾತ್ರ ಸಾಧ್ಯ ಆಗುತ್ತೆ. ಈಗ ಆಪರೇಷನ್ ಮಾಡಬೇಕು ಅಂತ ಹೇಳಿದಾಗ ಡಾಕ್ಟ್ರ್ ಏನು ಮಾಡ್ತಾರೆ? ಮೊದಲು ಎಲ್ಲ ಸ್ಟೆರಿಲೈಸ್ ಮಾಡ್ತಾರೆ. ಆ ಕತ್ತಿ, ಚಾಕು ಏನೇನು ಉಪಯೋಗಿಸ್ಕೊಳ್ತಾರೆ ಆಪರೇಷನ್ ಮಾಡೋದಕ್ಕೆ ಅದನ್ನೆಲ್ಲ ಚೆನ್ನಾಗಿ ತೊಳಿತಾರೆ. ಅದನ್ನೆಲ್ಲ ಚೆನ್ನಾಗಿ ತೊಳೆದು ತಾವು ಕೈ ತೊಳ್ಕೊಂಡು ಗ್ಲೌಸ್ ಹಾಕ್ಕೊಂಡು ಆಮೇಲೆ ಆಪರೇಷನ್ ಮಾಡಲಿಕ್ಕೆ ಪ್ರಾರಂಭ ಅಂತ ಮಾಡ್ತಾರೆ. ಆವಾಗ ಅದು ಸಕ್ಸಸ್ ಆಗುತ್ತೆ. ಒಂದು ವೇಳೆ ಏನು ತೊಳಿದೆ, ಹೇಗಿದ್ರೆ ಆಪರೇಷನ್ ಮಾಡೋದು ಮುಖ್ಯ, ಇದನ್ನೆಲ್ಲ ಯಾಕೆ ತೊಳಿತಾ ಕೂತ್ಕೊಳ್ಬೇಕು ಅಂತ ಆ ಚಾಕು ಹೇಗಿದೆಯೋ ಹಾಗೆ ತಗೊಳ್ಳೋದು, ಕೈ ಗ್ಲೌಸೇ ಹಾಕ್ಕೊಳ್ಳದೆ ಇರೋದು, ಹಾಗೆ ಆಪರೇಷನ್ ಮಾಡಿದ್ರೆ ಏನಾಗುತ್ತೆ? ಸೆಪ್ಟಿಕ್ ಆಗುತ್ತೆ, ಸೆಪ್ಟಿಕ್ ಆಗುತ್ತೆ. ಅದರಿಂದ ಬಹಳ ಸಮಸ್ಯೆ ಆಗುತ್ತೆ. ಅಷ್ಟು ಜಾಗರೂಕತೆಯಿಂದ ಮಾಡಬೇಕು. ಹಾಗೆ ಆದರೆ ಬರೀ ತೊಳೆದಿಟ್ಟರೆ ಏನು ಪ್ರಯೋಜನ ಇಲ್ಲ. ಈಗ ಬರೀ ಚಾಕು ಕತ್ತಿ ಅದನ್ನೆಲ್ಲ ದಿನ ತೊಳೆದಿಡ್ತಾ ಇದ್ದರೆ ಏನು ಪ್ರಯೋಜನ ಇಲ್ಲ. ತೊಳೆದ ಮೇಲೆ ಅದನ್ನು ಆಪರೇಷನ್ಗೆ ಉಪಯೋಗಿಸ್ಕೊಳ್ಬೇಕು, ಇಲ್ಲ ಅಂದರೆ ಅದು ಮತ್ತೆ ಕೊಳೆ ಆಗೋದೇ ಅದು. ಹಾಗಾಗಿ ಸುಮ್ಮನೆ ತೊಳೆದ್ರೆ ಪ್ರಯೋಜನ ಇಲ್ಲ, ತೊಳೆಯದೆ ಮಾಡಿದ್ರೆ ಸೆಪ್ಟಿಕ್ ಆಗುತ್ತೆ. ಹಾಗಾದ್ರೆ ಏನು ಮಾಡಬೇಕು? ತೊಳಿತಾ ಇರಬೇಕು, ಆಪರೇಷನ್ ಮಾಡ್ತಾ ಇರಬೇಕು. ಹಾಗೆ ನಾವು ತಪಸ್ಸು ಮಾಡ್ತೀವಿ, ಜಪ ಮಾಡ್ತೀವಿ ಅಂದರೆ ಅದಕ್ಕೆ ಮುಂಚೆ ನಾವು ಸ್ನಾನ ಮಾಡಿರಬೇಕು, ಶುದ್ಧವಾದ ಆಸನ ಹಾಕ್ಕೊಳ್ಬೇಕು, ಆಮೇಲೆ ಜಪ ಮಾಡಬೇಕು. ಬರೀ ಸ್ನಾನ ಮಾಡಿ ಶುದ್ಧವಾದ ಆಸನ ಹಾಕ್ಕೊಂಡ ತಕ್ಷಣ ನಮಗೇನು ಕಾಂತಿ ಬರೋದಿಲ್ಲ. ಆ ಶುದ್ಧವಾದ ಆಸನ, ನಮ್ಮ ದೇಹ ಅದನ್ನು ತೊಳ್ಕೊಂಡ ಮೇಲೆ ನಾವು ಜಪ ಮಾಡಬೇಕು. ಜಪ ಮಾಡಬೇಕು, ಅದೇ ಪ್ರಧಾನ ಅಲ್ವಾ? ಆಪರೇಷನ್ ಮಾಡೋದೇ ಹೇಗೆ ಪ್ರಧಾನನೋ ಹಾಗೆ ಜಪ ಮಾಡೋದು ಪ್ರಧಾನ. ಆ ಜಪ ಮಾಡಲಿಕ್ಕೆ ಇವೆಲ್ಲ ಅಂಗಗಳಷ್ಟೇ, ಇವೆಲ್ಲ ಅಂಗಗಳು. ಇದನ್ನು ಮಾಡದೇ ಇದ್ದರೆ ಜಪದಲ್ಲಿ ಲೋಪ ಆಗೇ ಆಗುತ್ತೆ, ಮನಸ್ಸು ಚಂಚಲ ಆಗುತ್ತೆ, ಬರೀ ನೆಲದ ಮೇಲೆ ಕೂತ್ಕೊಂಡ್ರೆ ಕಾಲು ಹಿಡ್ಕೊಳ್ಳುತ್ತೆ, ಕೈ ದೇಹ ಅಳ್ಳಾಡಿಸ್ತಾ ಇದ್ರೆ ನಿದ್ದೆ ಬರುತ್ತೆ, ಹೀಗೆ ಅನೇಕ ಸಮಸ್ಯೆಗಳು ಬರುತ್ತೆ. ಈ ಸಮಸ್ಯೆಗಳನ್ನು ಇಟ್ಕೊಂಡು ಜಪ ಮಾಡಿದ್ರೆ ಸೂರ್ಯನಂಥ ಕಾಂತಿ ಸಿಗಲಿಕ್ಕೆ ನಮ್ಮಿಂದ ಸಾಧ್ಯವೇ ಇಲ್ಲ. ಹಾಗಾಗಿ ಅಂಥ ಕಾಂತಿ ಸಿದ್ಧಿಸಬೇಕಾಗಿದ್ದರೆ ಜಪಕ್ಕೆ ಅಂಗಭೂತವಾಗಿರುವಂಥ ಎಲ್ಲ ಕೆಲಸಗಳನ್ನು ಮಾಡಬೇಕು. ಅದಾದ ಮೇಲೆ ಜಪ ಮಾಡಬೇಕು. ಜಪ ಮಾಡೋದೇ ಪ್ರಧಾನ. ಜಪವನ್ನು ಮಾಡಬೇಕು, ಅಂಗಭೂತವಾದ ಕೆಲಸಗಳನ್ನು ಮಾಡಬೇಕು. ಆವಾಗ ಅದರದ್ದು ಸಿದ್ಧಿಯನ್ನು ನಾವು ಕಾಣಲಿಕ್ಕೆ ಸಾಧ್ಯ. ಒಂದು ಚಿಕ್ಕ ATM ಅನ್ನು ಉಪಯೋಗಿಸಬೇಕಾದ್ರೆ ಅದಕ್ಕೆ ಬೇಕಾದ ಎಷ್ಟೆಲ್ಲ ಪ್ರೊಸೀಜರ್ಗಳಿದೆ, ಅದನ್ನೆಲ್ಲ ನಾವು ಮಾಡಲೇಬೇಕು. ನಮ್ಮದೇ ಕಾರ್ಡು, ನಮ್ಮದೇ ದುಡ್ಡು, ನಾವೇ ಹೋಗಿ ಬ್ಯಾಂಕಲ್ಲಿ ಹಾಕಿರೋದು, ಅದರದ್ದು ವಾಪಸ್ ತೆಗಿಬೇಕಾದ್ರೆ ಅದಕ್ಕೆ ಎಷ್ಟು ಪ್ರೊಸೆಸ್ ಹೇಳ್ತಾರೆ ಅವರು. ಆ ಕಾರ್ಡನ್ನು ತೊಗೊಂಡು ಹೋಗಿ ATM ಮಿಷಿನ್ಗೆ ಹಾಕಿ ಅವರು ಹೇಳಿರೋ ಆ ನಂಬರ್ ಹೊಡೆದು ಆಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ದುಡ್ಡು ಹೇಳಿದ್ರೆ ಅದು ಆಮೇಲೆ ಆಚೆ ಬರುತ್ತೆ, ನಾವು ಅದನ್ನು ಉಪಯೋಗಿಸ್ಲಿಕ್ಕೆ ಸಾಧ್ಯ. ಹಾಗೆ ಜಪ ಮಾಡೋದು ಅಂದರೆ ಇಷ್ಟು ಅರ್ಥ ಇದೆ. ಸುಮ್ಮನೆ ಕಾರ್ಡ್ ನಂದೇ ದುಡ್ಡು ನಂದೇ ಅಂತ ಯಾವ್ಯಾವುದೋ ನಂಬರ್ ಹಾಕಿ, ಯಾವುದೋ ಕಾರ್ಡ್ ಹಾಕಿ, ಯಾವುದೋ ATM ಅಲ್ಲಿ ಹಾಕಿದ್ರೆ ಬರುತ್ತಾ? ಅದು ಬರೋದಿಲ್ಲ. ಆ ಪ್ರೊಸೀಜರ್ ಅನ್ನೋದು ಪ್ರಧಾನ. ಅದನ್ನು ಮಾಡಿದ ಮೇಲೆ ನಮಗೆ ಆ ದುಡ್ಡು ಬರೋದು. ಸುಮ್ಮನೆ ರಾಯರಿಗೆ ಸೂರ್ಯನಂಥ ಕಾಂತಿವಂತು ಅಂತ ಅವರೇನು ಹೊಗಳಲಿಕ್ಕೆ ಹೇಳಲಿಲ್ಲ, ಅದನ್ನು ಇರೋ ವಿಷಯಗಳನ್ನು ಮಾತಾಡ್ತಾ ಇದ್ದಾರೆ. ಹಾಗಾಗಿ ಸೂರ್ಯನಂಥ ಕಾಂತಿಯನ್ನು ರಾಯರು ಸಂಪಾದನೆ ಮಾಡಲಿಕ್ಕೆ ಮಾಡಿದಂಥ ಕೆಲಸಗಳು ಯಾವುದು ಅಂತ ನಾವು ತಿಳ್ಕೊಳ್ಬೇಕು. ಅಂಥ ಕಾಂತಿ ನಮಗೆ ಬರೋದಿಲ್ಲ ಅಂತೇನಲ್ಲ, ಬರಲಿಕ್ಕೆ ಬೇಕಾದಂತಹ ತಪಸ್ಸು, ತಪಸ್ಸಿನ ಹಿಂದೆ ಇರುವ ಅಂಗಗಳು, ಇದನ್ನೆಲ್ಲ ಗಮನಿಸಿದಾಗ ನಾವು ಎಷ್ಟು ಶುದ್ಧರಾಗಿದ್ದೇವೆ, ಇನ್ನೂ ನಾವು ಎಷ್ಟು ಸಾಧನೆಯ ಮಾರ್ಗಕ್ಕೆ ಬರಬೇಕು, ಇವೆಲ್ಲ ನಮಗವಾಗ ಸ್ಪಷ್ಟ ಆಗುತ್ತೆ. ಹಾಗಾಗಿ ಇದೊಂದು ನಾಮ ಗಭಸ್ತಿಮಾನ್ ಅಂತ ಹೇಳಿ ರಾಯರದ್ದು ಸೂರ್ಯನಂಥ ಕಾಂತಿ ಅಂತ ತಿಳಿಸೋದರ ಮೂಲಕ ಇಷ್ಟೆಲ್ಲ ವಿಷಯಗಳನ್ನು ನಮ್ಮಿಂದ ಚಿಂತನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಕೃಷ್ಣ ಅರ್ಪಣ ಮಸ್ತು.